ಹಿಂದೆ ದೊಡ್ಡ ಕುಟುಂಬ ಇರ್ತಿದ್ರು, ಎಲ್ಲರೂ ಕಲ್ತು ಜೀವನ ಮಾಡ್ತಿದ್ವಿ. ಇವತ್ತದು ಇಲ್ಲ, ಅದು ಸತ್ಯ. ಇವತ್ತು ಹೆಂಗಾಗಿದೆ ಅಂತಂದರೆ, ಮದುವೆ ಆಗಿ ವರ್ಷ ಆರು ತಿಂಗಳಿದ್ದಗಳಿಗೆ ಹೆಂಡ್ತಿನ ಕರ್ಕೊಂಡು ಹೊರಗೆ ಹೋಗೋದೇ ಜಾಸ್ತಿ ಆಗಿದೆ. ಯಾರು ಇರಬಾರ್ದು ಜೊತೆಗೆ, ಯಾರು ಇರಬಾರ್ದು. ಕಾರಣ ಇಷ್ಟೇ, ಹಳ್ಳಿಯಾಗಿದ್ದದ್ದು ನಾನು ಹಳ್ಳಿಯಾಗಿದ್ದಂಥದ್ದು ನನ್ನ ಅನುಭವ ಹೇಳ್ತೇನೆ. ಹಳ್ಳಿಯಾಗಿದ್ದರೆ ಒಂದು ಒಂದು ಹೊಸ ಒಂದು ನೀತಿ ಬಂದದ. ಏನು, ನಾವು ಮಕ್ಕಳನ್ನ ಓದ್ಸಕ್ಕೆ ರಾಯಚೂರು ಮಾನವಿಗೆ ಮನೆ ಮಾಡಕ್ಕೆತ್ತೀವಿ, ಮಕ್ಕಳು ನೆವ ಸಿಕ್ಬಿಡ್ತದೆ. ಮಕ್ಕಳು ನಾವು ಜೊತೆಗೆ ಅವ್ರು ತಿರುಗಿ ಊರಿಗೆ ಬರೋದಿಲ್ಲ. ಊರು ಹಳ್ಳಿಗಳೆಲ್ಲ ಖಾಲಿ ಆಗ್ತಾ ಇದೆ. ಸಿಟಿ ಹೊಂದಿಕೊಂಡ ಮೇಲೆ ಹಳ್ಳಿಗಳು ಒಕ್ಕಲ್ತನಗಳು ಎಲ್ಲ ಸಂಪೂರ್ಣ ಹೋಗಿದೆ. ಇಲ್ಲೆಲ್ಲರೂ ಕುಂತವರು ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟು ಒಕ್ಕಲ್ತನ ಮಾಡೋ ಜನ ಇದ್ದೀರಿ ಅನ್ನುವಂಥದ್ದು ನಾನು ಅನ್ ಅನ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ಭೂಮಿಗೆ ನಾವು ಹೋಗಕ್ಕೆ ರೆಡಿ ಇಲ್ಲ, ದುಡಿಯೋಕ್ಕೆ ರೆಡಿ ಇಲ್ಲ. ನಾವು ಲೀಸಿಗೆ ಕೊಡ್ತೀವಿ, ಆ ಹೊಲ ಹೆಂಗಾದಂತ ಗೊತ್ತಿಲ್ಲ, ಅವನು ಏನು ಮಾಡ್ತಾನಂತ ಗೊತ್ತಿಲ್ಲ. ಆದರೆ ನಮ್ಮ ಭೂಮಿ ನಾವು ನೋಡದೆ ಹೋದರೆ ಮುಂದಿನ ದಿನದಲ್ಲಿ ಬಹಳ ಕಷ್ಟ ಅನುಭವಿಸ್ಬೇಕಾಗ್ತದೆ ಒಕ್ಕಲಿಗ ಜನಾಂಗ ಅನ್ನುವಂಥದ್ದು ನೀವು ಅರ್ಥ ಮಾಡಿಕೊಳ್ಬೇಕಾಗ್ತದೆ.